ಶ್ರೀ ಬಸವ ಟಿವಿಯ ಸಹೃದಯ ವೀಕ್ಷಕರಿಗೆ ಕನ್ನಡ ರಾಜ್ಯೋತ್ಸವದ ವಿಶೇಷ ಶುಭಾಶಯಗಳೊಂದಿಗೆ ಇವತ್ತಿನ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಕನ್ನಡ ನಾಡು ಇದು ನುಡಿ ಹಬ್ಬ, ಕನ್ನಡದ ಜಾನಪದ ಹಬ್ಬ, ಕನ್ನಡದ ಸಾಂಸ್ಕೃತಿಕ ಹಬ್ಬ. ನಾವೆಲ್ಲರೂ ಹೆಮ್ಮೆ ಪಡುವಂತಹ ನಮ್ಮಯ ಮಣ್ಣಿನ ಒಂದು ವಿಶೇಷ ಗುಣವಾಗಿರ್ತಕ್ಕಂಥ ಹಬ್ಬ ಇದು. ಸಾಮಾನ್ಯವಾಗಿ ಕನ್ನಡ ರಾಜ್ಯೋತ್ಸವ ಬಂದರೆ ನಮ್ಮೆಲ್ಲರ ಮೈಮನಗಳು ರೋಮಾಂಚನಗೊಳ್ಳುತ್ತವೆ. ಯಾಕಂದರೆ ಇದೇ ಮಣ್ಣಿನಲ್ಲಿ ಹುಟ್ಟಿ ಬೆಳೆದ ನಾವೆಲ್ಲರೂ ನಮ್ಮ ಮಣ್ಣನ್ನು ಗೌರವಿಸ್ತಕ್ಕಂಥ ದಿನ ಇದು. ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ಜನನೀ ಜನ್ಮಭೂಮಿ ಸ್ವರ್ಗದಪಿ ಗರಿಯಸಿ ಅಂತ. ಅಂದರೆ ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತಲೂ ಮಿಗಿಲು. ಹಾಗಾಗಿ ನಾವು ಮೊಟ್ಟ ಮೊದಲನೇದಾಗಿ ನಮ್ಮ ಹೆತ್ತ ತಾಯಿಯನ್ನು ನಾವು ಗೌರವಿಸಬೇಕು. ಎರಡನೇದಾಗಿ ನಾವು ಮೆಟ್ಟಿರ್ತಕ್ಕಂಥ ನೆಲವನ್ನು ಗೌರವಿಸಬೇಕು. ಇವೆರಡೂ ಕೂಡ ಮನುಷ್ಯನ ಜನ್ಮಕ್ಕೆ ಸ್ವರ್ಗಕ್ಕಿಂತಲೂ ಮುಗಿಲು. ಹಾಗಾಗಿ ಇಲ್ಲಿ ನಾವು ನೆಲೆಸಿರ್ತಕ್ಕಂಥ ನಾಡು ಕನ್ನಡ ನಾಡು, ಕರುನಾಡು, ಕಪ್ಪು ಮಣ್ಣಿನ ನಾಡು. ಹೀಗೆಲ್ಲ ಇತಿಹಾಸವನ್ನು ಕೆಣಕಿದಾಗ ಕರ್ನಾಟಕ ರಾಜ್ಯಕ್ಕೆ ತನ್ನದೇ ಆದಂತಹ ಒಂದು ಹಲವು ಶತಮಾನಗಳ ಹಿಂದಿನ ಚರಿತ್ರೆಯನ್ನು ನಾವು ಕಾಣ್ಬೋದು. ಸುಮಾರು 2000 ವರ್ಷಗಳ ಹಿಂದೆ, ಕ್ರಿಸ್ತಪೂರ್ವ 2000 ವರ್ಷಗಳ ಹಿಂದಿನಿಂದಲೂ ಕೂಡ ಈ ಕನ್ನಡ ಸಾಹಿತ್ಯಕ್ಕೆ, ಕನ್ನಡಕ್ಕೆ, ಕರ್ನಾಟಕಕ್ಕೆ ತನ್ನದೇ ಆದಂಥ ಚರಿತ್ರೆಯನ್ನು ಉಳಿಸಿ ಬೆಳೆಸಿಕೊಂಡು ಇಲ್ಲಿ ತನಕ ನಾವು ಸಾಗಿದ್ದೇವೆ. ಹಾಗಾಗಿ ಕರ್ನಾಟಕ ರಾಜ್ಯೋತ್ಸವ ನಮ್ಮೆಲ್ಲರ ನುಡಿ ಹಬ್ಬ, ನಮ್ಮೆಲ್ಲರ ಸಾಹಿತ್ಯಿಕ ಹಬ್ಬ, ನಮ್ಮೆಲ್ಲರ ಸಾಂಸ್ಕೃತಿಕ ಹಬ್ಬವೂ ಕೂಡ ಆಗಿದೆ. ಹಾಗಾಗಿ ಮತ್ತೊಮ್ಮೆ ಎಲ್ರಿಗೂ ಕೂಡ ಬಸವ ಟಿವಿಯ ಪರವಾಗಿ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ಎಂಬುದು ಬರೀ ಮಣ್ಣಲ್ಲ, ಅದೊಂದು ಮಂತ್ರ ಕಾಣ, ಶಕ್ತಿ ಕಾಣ. ಅಂದರೆ ಕರ್ನಾಟಕಕ್ಕೆ ತನ್ನದೇ ಆದಂಥ ವೈಭವ ಇದೆ, ಒಂದು ಸಾಹಿತ್ಯದ ವೈಭವ ಇದೆ, ಒಂದು ಜನಪದದ ವೈಭವ ಇದೆ, ಒಂದು ಸಾಂಸ್ಕೃತಿಕ ಹಿನ್ನೆಲೆ ಇದೆ. ಈ ಎಲ್ಲ ಹಿನ್ನೆಲೆಗಳಿಂದ ನೋಡಿದಾಗಲೂ ಕೂಡ ಕರ್ನಾಟಕಕ್ಕೆ ಒಂದು ವಿಶೇಷ ಸ್ಥಾನಮಾನಗಳನ್ನು ಬೇರೆ ಎಲ್ಲ ರಾಜ್ಯಗಳಿಗೆ ಹೋಲಿಕೆ ಮಾಡಿದಾಗ ಕರ್ನಾಟಕ ಪ್ರಾಕೃತಿಕವಾಗಿಯೂ ಸಾಹಿತ್ಯಿಕವಾಗಿಯೂ ಸಾಂಸ್ಕೃತಿಕವಾಗಿಯೂ ಅತ್ಯಂತ ಶ್ರೀಮಂತಿಕೆಯನ್ನು ಪಡೆದಿರ್ತಕ್ಕಂಥ ರಾಜ್ಯ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆಯಾಗುತ್ತೆ. ಹಾಗಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಕನ್ನಡ ರಾಜ್ಯೋತ್ಸವದ ವಿಶೇಷ ಕಾರ್ಯಕ್ರಮವಾಗಿ ನಾವು ಕನ್ನಡ ರಾಜ್ಯೋತ್ಸವನ ಯಾಕೆ ಆಚರಣೆ ಮಾಡ್ತೀವಿ, ಇದ್ರ ವಿಶೇಷತೆಗಳೇನು, ಬಹುಶಃ ನಾವೆಲ್ಲ ಯೋಚನೆ ಮಾಡ್ತೀವಿ. ಬೇರೆ ಎಲ್ಲ ರಾಜ್ಯದವರು ತಮ್ಮ ತಮ್ಮ ನಾಡ ಹಬ್ಬವನ್ನು ಇಷ್ಟೊಂದು ವೈಭವದಿಂದ ಆಚರಣೆ ಮಾಡ್ಕೊಳ್ಳೋದಿಲ್ಲ, ಆದರೆ ಕನ್ನಡಿಗರಾದ ನಾವು ಇಷ್ಟೊಂದು ವಿಜೃಂಭಣೆಯನ್ನು ಆಚರಣೆ ಮಾಡ್ಕೊಳ್ಳಿಕ್ಕೆ ಕಾರಣ ಏನು ಅಂತ. ಇದಕ್ಕೆ ತನ್ನದೇ ಆದಂಥ ಒಂದು ಮಹತ್ವ ಇದೆ, ಒಂದು ಸಾಹಿತ್ಯಿಕ ಮಹತ್ವವೂ ಇದೆ, ಸಾಂಸ್ಕೃತಿಕ ಮಹತ್ವವೂ ಇದೆ, ಒಂದು ನುಡಿ ಸಡಗರನ್ನು ಕೂಡ ಇದರಲ್ಲಿ ಇರೋದನ್ನು ನಾವು ಕಾಣ್ಬೋದು.
ವಿಶೇಷವಾಗಿ ನಾವು ಹೇಳಬೇಕು ಅಂತಂದರೆ, ಈ ಮೊದಲು ಈ ಕನ್ನಡ ಮಾತನಾಡ್ತಕ್ಕಂಥ ಪ್ರದೇಶಗಳನ್ನು ಒಟ್ಟುಗೂಡಿಸಿ ಇಡೀ ಕರ್ನಾಟಕ ಅಂತ ಒಂದು ರಾಜ್ಯವನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಕೀರ್ತಿ ನಮ್ಮ ಹಿರಿಯ ಹೋರಾಟಗಾರರಿಗೆ ಸಲ್ಲುತ್ತೆ. ನಾವು ನೋಡಿರ್ಬೋದು, ಸ್ವತಂತ್ರ ಪೂರ್ವದಲ್ಲಿ ನಮ್ಮ ಭಾರತದ ಸ್ಥಿತಿಗತಿಗಳು ಹೇಗಿದ್ವು ಅಂತಂದರೆ, ಎಲ್ಲ ಸಂಸ್ಥಾನಗಳು ತಮ್ಮದೇ ಆಗಿರ್ತಕ್ಕಂಥ ಚಿಕ್ಕ ಪುಟ್ಟ ಸಂಸ್ಥಾನಗಳನ್ನು ಹೊಂದಿಕೊಂಡು ಒಂದು ಸಮಗ್ರ ಭಾರತ ಅಂತಲೂ ಕೂಡ ನಮಗೆ ಅನಿಸ್ಕೊಳ್ತಾ ಇರಲಿಲ್ಲ. ಅಷ್ಟೊಂದು ಸಂಸ್ಥಾನಗಳಿದ್ವು. ಆದರೆ ಕನ್ನಡ ಮಾತನಾಡ್ತಕ್ಕಂಥ ಪ್ರದೇಶಗಳಿವೆಲ್ಲ ಇವೆಲ್ಲವೂ ಹರಿದು ಹಂಚಿ ಹೋಗಿದ್ವು. ಸಾಮಾನ್ಯವಾಗಿ ನಾವು ನೋಡಿರ್ಬೋದು, ನಮ್ಮ ಕನ್ನಡ ಮಾತನಾಡ್ತಕ್ಕಂಥ ಪ್ರದೇಶಗಳು ಕೆಲವೊಂದು ಭಾಗಗಳಿಗೆ ಹಂಚಿ ಹೋಗಿದ್ದವು. ಅದರಲ್ಲಿ ಮುಂಬೈ ಕರ್ನಾಟಕದ ಕೆಲವು ಪ್ರಾಂತ್ಯಗಳನ್ನು ನಾವು ನೋಡಿರ್ಬೋದು, ಹೈದರಾಬಾದ್ ಕರ್ನಾಟಕದ ಕೆಲವು ಪ್ರಾಂತ್ಯಗಳನ್ನು ನೋಡಿರ್ಬೋದು, ಮತ್ತು ಈ ಮದ್ರಾಸ್ ಪ್ರಾಂತ್ಯಕ್ಕೆ ಸೇರಿರ್ತಕ್ಕಂಥ ಕೆಲವು ಪ್ರಾಂತ್ಯಗಳನ್ನು ನೋಡಿರ್ಬೋದು. ಅಂದರೆ 1905ರಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮಗೆ ಕನ್ನಡದ ಕುಲಪುರೋಹಿತರಾಗಿರ್ತಕ್ಕಂಥ ಆಲೂರು ವೆಂಕಟರಾಯರು ಈ ಏಕೀಕರಣ ಚಳುವಳಿಗೆ ಮುಖ್ಯವಾಗಿ ಕರೆ ಕೊಡ್ತಾರೆ. ಯಾತಕ್ಕೋಸ್ಕರ ಕರೆ ಕೊಡ್ತಾರೆ ಅಂತಂದರೆ, ಈ ಕನ್ನಡದ ಕುಲಪುರೋಹಿತ ಆಲೂರು ವೆಂಕಟರಾಯರು ಈ ಕನ್ನಡ ಮಾತನಾಡ್ತಕ್ಕಂಥ ಪ್ರದೇಶಗಳು ಬೇರೆ ಬೇರೆ ಸಂಸ್ಥಾನಗಳಲ್ಲಿ ಹರಿದು ಹಂಚಿ ಹೋಗಿದ್ದನ್ನು ಅವರಿಗೆ ನೋಡಲಿಕ್ಕಾಗೋದಿಲ್ಲ. ಕೊನೆ ಒಂದು ಸರಿ ಏನು ಮಾಡ್ತಾರೆ ಅಂತಂದರೆ, ಇನ್ನು ನೋಡಿ, ಉತ್ತರ ಕರ್ನಾಟಕದ ಕೆಲವು ಭಾಗಗಳು ಮುಂಬೈ ಪ್ರಾಂತ್ಯಕ್ಕೆ ಸೇರಿದ್ವು. ಅಲ್ಲಿ ಕನ್ನಡ ಮಾತನಾಡ್ತಕ್ಕಂಥ ಪ್ರದೇಶಗಳಿದ್ದರೂ ಕೂಡ ಒತ್ತಾಯಪೂರ್ವಕವಾಗಿ ಮರಾಠಿ ಭಾಷೆಯನ್ನು ಹೇರಲಾಗ್ತಾ ಇತ್ತು. ಯಾಕಂದರೆ ಆಗ ಅದು ಮುಂಬೈ ಕರ್ನಾಟಕ ಮುಂಬೈ ಪ್ರಾಂತ್ಯಕ್ಕೆ ಸೇರಿತ್ತು. ಇನ್ನು ಕೆಲವು ಭಾಗಗಳು ಮದ್ರಾಸ್ ಪ್ರಾಂತ್ಯಕ್ಕೆ ಸೇರಿರ್ತಕ್ಕಂಥ ಕೆಲವು ಭಾಗಗಳನ್ನು ಕೂಡ ನೋಡ್ಬೋದು. ಕನ್ನಡ ಮಾತನಾಡ್ತಕ್ಕಂಥ ಪ್ರದೇಶಗಳು ಹಾಗೇ ಇದ್ದರೂ ಕೂಡ ಅಲ್ಲಿ ಆಡಳಿತವಾಗಿ ಮದ್ರಾಸ್ ಪ್ರಾಂತ್ಯ ಹೊಂದಿದ್ರಿಂದ ಅಲ್ಲಿ ತಮಿಳು ಭಾಷೆಯ ಪ್ರಭಾವವನ್ನು ನಾವು ಕಾಣ್ಬೋದು. ಅದೇ ರೀತಿ ಹೈದರಾಬಾದ್ ಕರ್ನಾಟಕದ ಕೆಲವು ಪ್ರಾಂತ್ಯಗಳು, ಹೀಗೆ ಎಲ್ಲ ಪ್ರಾಂತ್ಯಗಳನ್ನು ಕನ್ನಡ ಮಾತನಾಡ್ತಕ್ಕಂಥ ಎಲ್ಲ ಪ್ರಾಂತ್ಯಗಳನ್ನು ನಾವು ಯಾಕೆ ಒಟ್ಟುಗೂಡಿಸಬಾರ್ದು? ಈ ಒಟ್ಟುಗೂಡಿಸೋದ್ರಿಂದ ಒಂದು ಕನ್ನಡದ ಒಂದು ವಿಶೇಷವಾದಂತಹ ನಮ್ಮದೇ ಆಗಿರ್ತಕ್ಕಂಥ ಒಂದು ಸಾಂಸ್ಕೃತಿಕ ನೆಲೆಗಟ್ಟನ್ನು ನಾವು ಯಾಕೆ ಕಟ್ಕೊಳ್ಬಾರ್ದು ಅನ್ನೋ ವಿಷಯ ಆಲೂರು ವೆಂಕಟರಾಯರಿಗೆ ಗೊತ್ತಾಗಿದ್ದೇ ತಡ ಕೊನೆಗೆ ಅವರು ಸುಮ್ಮನೆ ಇರಲಿಲ್ಲ. ಅಂದಿನಿಂದಲೇ ಕರ್ನಾಟಕ ಏಕೀಕರಣದ ಚಳುವಳಿಗೆ ಕರೆ ಕೊಟ್ಟರು. ಆಮೇಲೆ 1950ರಲ್ಲಿ ಭಾರತ ಗಣರಾಜ್ಯ ಆಗುತ್ತೆ. ಗಣರಾಜ್ಯ ಆದಾಗ ತಮ್ಮದೇ ಆಗಿರ್ತಕ್ಕಂಥ ಒಂದು ರಾಜ್ಯಗಳ ವಿಂಗಡಣೆ ಆಗುತ್ತೆ. ಆ ಗುಜರಾತ್ ರಾಜ್ಯ ತಮ್ಮದೇ ಬಂಗಾಳಿ ಮಾತನಾಡ್ತಕ್ಕಂಥ ಗುಜರಾತ್ ರಾಜ್ಯ ಸ್ಥಾಪನೆಯಾದಂತಹ ಸ್ಫೂರ್ತಿಯನ್ನು ಪಡೆದಿರ್ತಕ್ಕಂಥ ಅನೇಕ ಹೋರಾಟಗಾರರು ಏನು ಮಾಡ್ತಾರೆ, ಕರ್ನಾಟಕ ಏಕೀಕರಣದ ಕನ್ನಡ ಮಾತನಾಡ್ತಕ್ಕಂಥ ಪ್ರದೇಶಗಳು ಒಟ್ಟುಗೂಡಲೇಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಕನ್ನಡದ ಚಳುವಳಿಯನ್ನು ಪ್ರಾರಂಭ ಮಾಡ್ತಾರೆ.
ನಾವು ನೋಡಿರ್ಬೋದು, ಈ ಕರ್ನಾಟಕ ಏಕೀಕರಣದ ಒಂದು ಇತಿಹಾಸವನ್ನು ಕೆದಕ್ತಾ ಹೋದರೆ ನಮಗೆ ಸಿಗೋದು 1890ರಲ್ಲಿ ಈ ಕರ್ನಾಟಕ ವಿದ್ಯಾವರ್ಧಕ ಸಂಘ ಅನ್ನೋ ಒಂದು ಸ್ಥಾಪನೆಯಾಗುತ್ತೆ. ಈ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಮೂಲಕ ಕನ್ನಡ ನುಡಿ, ನಾಡು, ಸಂಸ್ಕೃತಿ, ಇಲ್ಲಿನ ಜಾನಪದ ಹಿನ್ನೆಲೆ ಮತ್ತು ಕನ್ನಡ ಮಾತನಾಡ್ತಕ್ಕಂಥ ಪ್ರದೇಶಗಳು, ಇವುಗಳ ಅಭಿವೃದ್ಧಿಗೆ ಶ್ರಮಿಸತಕ್ಕಂಥ ಒಂದು ಮಹತ್ತರ ಕಾರ್ಯಕ್ರಮ ಆ ಮೂಲಕ ನಡೆಯುತ್ತೆ. ಆಮೇಲೆ 1915ರಲ್ಲಿ ಕರ್ನಾಟಕ ಸಾಹಿತ್ಯ ಪರಿಷತ್ತು ಸ್ಥಾಪನೆಯಾಗುತ್ತೆ. ಆಗಿನ ಕಾಲದ ಮೈಸೂರು ಮಹಾರಾಜರು ಈ ಸಾಹಿತ್ಯ ಪರಿಷತ್ತಕ್ಕೆ ತನ್ನದೇ ಆಗಿರ್ತಕ್ಕಂಥ ದೇಣಿಗೆಯನ್ನು ಕೊಟ್ಟು ನಮ್ಮ ನಾಡಿನಲ್ಲಿರ್ತಕ್ಕಂಥ ಸಾಹಿತಿಗಳನ್ನು, ನಮ್ಮ ನಾಡಿನಲ್ಲಿರ್ತಕ್ಕಂಥ ಕಲಾವಿದರನ್ನು ಯಾವುದೇ ಭಾಗದಲ್ಲಿರಲಿ ಕನ್ನಡ ಮಾತನಾಡ್ತಕ್ಕಂಥ ಅಥವಾ ಕನ್ನಡದ ಸೇವೆಗೆ ಕೈಂಕರ್ಯವನ್ನು ತೊಟ್ಟಿರ್ತಕ್ಕಂಥ ಯಾವುದೇ ಕಲಾವಿದರು ಸಹ ಅವರನ್ನು ಗೌರವಿಸ್ತಕ್ಕಂಥ ಈ ಕೆಲಸಕ್ಕೆ ಕೈ ಹಾಕ್ತಾರೆ. ಅದು ಕನ್ನಡ ಸಾಹಿತ್ಯ ಪರಿಷತ್ತಿನ ಮೂಲಕ ಆಗುತ್ತೆ. ಆಮೇಲೆ ಕಾಸರಗೋಡಿನಲ್ಲಿ ಕೂಡ, ಈಗ ಕಾಸರಗೋಡು ಅದು ಕೇರಳದಲ್ಲಿದೆ. 1955ರಲ್ಲಿ ಕಾಸರಗೋಡಿನಲ್ಲಿ ಕರ್ನಾಟಕ ಸಮಿತಿಯನ್ನು ಸ್ಥಾಪನೆ ಮಾಡ್ತಾರೆ. ಕನ್ನಡ ಮಾತನಾಡ್ತಕ್ಕಂಥ ಪ್ರದೇಶಗಳನ್ನು ಒಗ್ಗೂಡಿಸಬೇಕು ಅಂತ ಪ್ರಯತ್ನವನ್ನು ಕೈಗೊಳ್ತಾರೆ. ನೋಡಿ ವೀಕ್ಷಕರೇ, ನಾವು ಕನ್ನಡ ಏಕೀಕರಣದ, ಕರ್ನಾಟಕ ಏಕೀಕರಣದ ಚಳುವಳಿ ಅಥವಾ ಕನ್ನಡ ರಾಜ್ಯೋತ್ಸವವನ್ನು ಯಾಕೆ ಆಚರಣೆ ಮಾಡ್ತೀವಿ ಅಂತ ಹೋದಾಗೆಲ್ಲ ನಮಗೆ ಸಾಕಷ್ಟು ಮಾಹಿತಿಗಳು ದೊರಕ್ತಾ ಹೋಗುತ್ತೆ. ನಾವು ನೋಡಿರ್ಬೋದು, ಅದು ಸ್ವತಂತ್ರ ಪೂರ್ವದಲ್ಲೇ ಪ್ರಾರಂಭ ಆಗಿರುತ್ತೆ. ಕನ್ನಡ ಮಾತನಾಡ್ತಕ್ಕಂಥ ಎಲ್ಲ ಪ್ರದೇಶಗಳು ಕರ್ನಾಟಕ ಎಂಬತಕ್ಕಂಥ ರಾಜ್ಯದಲ್ಲಿ, ಅಂದರೆ ಆಗ ಮೈಸೂರು ರಾಜ್ಯ ಆಗಿತ್ತು, ಎಲ್ಲ ಪ್ರದೇಶಗಳನ್ನು ಒಟ್ಟುಗೂಡಿಸಿ ನಾವು ಯಾಕೆ ಒಂದು ಸಾಂಸ್ಕೃತಿಕವಾಗಿರ್ತಕ್ಕಂಥ ಅಥವಾ ಭಾಷಾ ಹಿನ್ನೆಲೆಯಲ್ಲಿ ಒಂದು ಚೌಕಟ್ಟನ್ನು ಒಂದೇ ಚೌಕಟ್ಟಿನಲ್ಲಿ ಯಾಕೆ ತರಬಾರ್ದು ಅಂತಕ್ಕಂಥ ಪ್ರಯತ್ನ ನಡೆಯುತ್ತೆ. ನೋಡಿ, ಆಗ 1920ರ ಸಮಯ, 1920ರಲ್ಲಿ ನಾಗಪುರದಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೀತಾ ಇರುತ್ತೆ. ಆ ಕಾಂಗ್ರೆಸ್ ಅಧಿವೇಶನ ನಡೀತಾ ಇರಬೇಕಾದ್ರೆ ಇದು ರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಕರ್ನಾಟಕ ಏಕೀಕರಣ, ಕನ್ನಡನ ನಾಡನ್ನು ಸ್ಥಾಪನೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಆಗ 800 ಜನ ಕನ್ನಡಿಗರು ಆ ಕಾಂಗ್ರೆಸ್ ಅಧಿವೇಶನದ ಸಮಯದಲ್ಲಿ ಒಂದು ನಿಯೋಗವನ್ನು ಕಳಿಸಿ ಕನ್ನಡ ಮಾತನಾಡ್ತಕ್ಕಂಥ ಪ್ರದೇಶಗಳನ್ನು ಒಟ್ಟುಗೂಡಿಸಬೇಕು ಎಂಬತಕ್ಕಂಥ ಒಂದು ಅಹವಾಲನ್ನು ಸಲ್ಲಿಸುತ್ತೆ. ಆವಾಗ ಪ್ರಾರಂಭವಾಗಿರ್ತಕ್ಕಂಥ 1920ರಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಇಂತಹ ಒಂದು ಹೋರಾಟ ಕೊನೆಗೆ ಇಲ್ಲಿ ತನಕನೂ ಕೂಡ ಮುಂದುವರ್ಕೊಂಡು ಬಂದಿದೆ. ಎಲ್ಲಿ ತನಕ ಅಂತಂದರೆ 1956ರಲ್ಲಿ ಕರ್ನಾಟಕ ರಾಜ್ಯ ಸ್ಥಾಪನೆ ಆಗೋದ್ರ ತನಕ ಇದು ಮುಂದುವರ್ಕೊಂಡು ಬರುತ್ತೆ. ಅದಾದ ನಂತರ 1920ರ ನಾಗಪುರ ಚಳವಳಿಯ ನಂತರ 1924ರಲ್ಲಿ ಬೆಳಗಾವಿಯ ಅಧಿವೇಶನ ನಡೆಯುತ್ತೆ. ಕರ್ನಾಟಕದ ಒಂದು ಭಾಗವಾಗಿರ್ತಕ್ಕಂಥ ಕನ್ನಡ ಮಾತನಾಡ್ತಕ್ಕಂಥ ಪ್ರದೇಶವಾಗಿರುವ ಬೆಳಗಾವಿಯಲ್ಲಿ ಒಂದು ಅಧಿವೇಶನ ನಡೆಯುತ್ತೆ. ಆ ಅಧಿವೇಶನದಲ್ಲಿ ಶ್ರೀಯುತ ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಇಂಥ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಹೋರಾಟಗಾರರು ಬಿಡ್ತಾರಾ? ಇಲ್ಲ. ಆಗ ಅಲ್ಲೇ ಕರ್ನಾಟಕ ಏಕೀಕರಣದ ಅಧಿವೇಶನ ಒಂದು ಸಮ್ಮೇಳನವನ್ನು ಮಾಡ್ತಾರೆ. ಅದು ಸಿದ್ದಪ್ಪ ಕಂಬಳಿಯವರ ಅಧ್ಯಕ್ಷತೆಯಲ್ಲಿ ಗಾಂಧೀಜಿಯವರ ಗಮನಕ್ಕೂ ತರ್ತಾರೆ. ಯಾಕಂದರೆ ಎಲ್ಲ ಮಾತನಾಡ್ತಕ್ಕಂಥ ಪ್ರದೇಶವನ್ನು ಒಂದು ಸಾಂಸ್ಕೃತಿಕ ನೆಲೆಗಟ್ಟಿನಲ್ಲಿ, ಒಂದು ಭಾಷಾ ನೆಲೆಗಟ್ಟಿನಲ್ಲಿ ಒಂದು ಹಂತಕ್ಕೆ, ಒಂದು ಗಡಿಗೆ ಅದನ್ನು ಹೊಂದಿಸಬೇಕು ಅಂತಕ್ಕಂಥ ಪ್ರಯತ್ನ ಇದೆಯಲ್ಲ, ಇದು ನ್ಯಾಯಯುತವಾಗಿರ್ತಕ್ಕಂಥ ಪ್ರಯತ್ನ. ಅಂಥ ಒಂದು ಸಾಂಸ್ಕೃತಿಕವಾಗಿಯೂ ಮತ್ತು ಭಾಷಾ ಒಂದು ಇತಿಹಾಸದ ದೃಷ್ಟಿಯಿಂದಲೂ ಕೂಡ ಈ ಎಲ್ಲ ಪ್ರದೇಶಗಳನ್ನು ಒಟ್ಟುಗೂಡಿ ಕನ್ನಡ ನಾಡನ್ನು, ಕರುನಾಡನ್ನು ಕಟ್ಟಬೇಕು ಅಂತಕ್ಕಂಥ ಪ್ರಯತ್ನ ಹಲವಾರು ಮಹನೀಯರು ಕೈಗೊಳ್ತಾರೆ. ನೋಡಿರ್ಬೋದು ನಮಗೆ ಈ ಒಂದು ವಿಷಯದಲ್ಲಿ ಈ ಗುಡ್ಡಪ್ಪ ಹಳ್ಳಿಕೆರೆಯವರು, ಆಮೇಲೆ ಆಲೂರು ವೆಂಕಟರಾಯರು, ಸಿದ್ದಪ್ಪ ಕಂಬಳಿಯವರು, RH ದೇಶಪಾಂಡೆಯವರು, ಗೋರೂರು ರಾಮಕೃಷ್ಣ ಅಯ್ಯಂಗಾರರು, ಗಂಗರಾವ್ ದಿವಾಕರ್ ಅವರು, ಶ್ರೀನಿವಾಸ ಕೌಜಲಗಿ, ಕೆಂಗಲ್ ಹನುಮಂತನಯ್ಯ, ನಿಜಲಿಂಗಪ್ಪ, ಮತ್ತು ದೇವರಾಜರಸರ ಕಾಲದಲ್ಲಿ 1956ರಲ್ಲಿ ಕರ್ನಾಟಕ ರಾಜ್ಯ ಅಂತ ಏನು ಕನ್ನಡ ನಾಡು, ಮೈಸೂರು ರಾಜ್ಯ ಅಂತ ವಿಶೇಷವಾಗಿ ಕರುನಾಡಿನ ಸ್ಥಾಪನೆ ಆಗಿರುತ್ತೋ, ಅವರೂ ಸಹ ಆಗಿನ ಮುಖ್ಯಮಂತ್ರಿಗಳು ಸಹ ಹಿಡಿದು ಪ್ರತಿಯೊಬ್ಬರೂ ಸಹ ಕರ್ನಾಟಕ ಹೋರಾಟಕ್ಕೆ, ಕನ್ನಡದ ಏಕೀಕರಣಕ್ಕೆ ಪ್ರಯತ್ನ ಮಾಡ್ತಾರೆ. ಈ ದೃಷ್ಟಿಯಿಂದ ನಮಗೆ ಕರ್ನಾಟಕ ರಾಜ್ಯೋತ್ಸವ ಅಂತಕ್ಕಂಥದ್ದು ಒಂದು ವಿಶೇಷ. ಇದು ಅವರೆಲ್ಲರ ಹೋರಾಟದ ಫಲವಾಗಿ ಬಂದಿರತಕ್ಕಂಥದ್ದು. ಹಾಗಾಗಿ ಕನ್ನಡದ ಕರ್ನಾಟಕ ಏಕೀಕರಣಕ್ಕೆ ಒಂದು ಹೋರಾಟದ ಹಿನ್ನೆಲೆ ಇದೆ, ಕರ್ನಾಟಕ ಏಕೀಕರಣಕ್ಕೆ ಒಂದು ಸಾಂಸ್ಕೃತಿಕ ಹಿನ್ನೆಲೆ ಇದೆ, ಕರ್ನಾಟಕ ಏಕೀಕರಣಕ್ಕೆ ಒಂದು ಸಾಹಿತ್ಯದ ಹಿನ್ನೆಲೆ ಇದೆ. ಹೀಗಾಗಿ ಎಲ್ಲರೂ ಕೂಡ ಒಗ್ಗೂಡಿ ಒಂದು ಕರ್ನಾಟಕ ರಾಜ್ಯವನ್ನು ಕಟ್ಟಿರ್ತಕ್ಕಂಥ ಕೀರ್ತಿ ನಮ್ಮ ಹೋರಾಟಗಾರರಿಗೆ ಸಲ್ಲುತ್ತೆ. ಈ ದೃಷ್ಟಿಯಿಂದ ಈ ಕನ್ನಡ ಮಾತನಾಡ್ತಕ್ಕಂಥ ಪ್ರದೇಶಗಳು ಒಂದೇ ಚೌಕಟ್ಟಿನಲ್ಲಿ ಬಂದಿರೋದ್ರಿಂದ ಇಲ್ಲಿ ನೆಲೆಸಿರ್ತಕ್ಕಂಥ ಕನ್ನಡಿಗರಿಗೂ ಕೂಡ ಒಂದು ಹೆಮ್ಮೆಯ ವಿಷಯ ಅದಾಗಿತ್ತು. ಹಾಗಾಗಿ 1956 ನವೆಂಬರ್ 1ರಂದು ಇದಕ್ಕೆ ಮಾನ್ಯತೆ ಸಿಗುತ್ತೆ. ಎಲ್ಲ ಕರ್ನಾಟಕದ ಕನ್ನಡ ಮಾತನಾಡ್ತಕ್ಕಂಥ ಪ್ರದೇಶಗಳು ಒಂದು ಕರ್ನಾಟಕ ಅಂದರೆ ಆಗ ಮೈಸೂರು ರಾಜ್ಯ ಅಂತ ಕರೀತಾ ಇದ್ರು. ಈ ಮೈಸೂರು ರಾಜ್ಯದ ಚೌಕಟ್ಟಿಗೆ ಸೇರ್ಪಡುತ್ತೆ. ಉತ್ತರ ಕರ್ನಾಟಕದ ಹುಬ್ಬಳ್ಳಿಯಿಂದ ಹಿಡಿದು ಬೆಳಗಾವಿಯ ತನಕ, ಕೊನೆಗೆ ದಕ್ಷಿಣದಲ್ಲಿ ಕೊಡಗು ಸಂಸ್ಥಾನವೂ ಸಹ ಕರ್ನಾಟಕಕ್ಕೆ ಸೇರುತ್ತೆ. ಕಾಸರಗೋಡು ಮತ್ತು ಸೊಲ್ಲಾಪುರಗಳನ್ನು ಬಿಟ್ಟರೆ ಬಹುತೇಕವಾಗಿ ಎಲ್ಲ ಪ್ರದೇಶಗಳು, ಆಗ ಆ ಸೊಲ್ಲಾಪುರದಲ್ಲಿ ಕೂಡ ಸಾಕಷ್ಟು ಕನ್ನಡ ಮಾತನಾಡ್ತಕ್ಕಂಥ ಜನ ಇದ್ದರು. ಮತ್ತು ಕಾಸರಗೋಡಿನಲ್ಲಿ ಈಗಲೂ ಕೂಡ ಶೇಕಡವಾರು ಸಂಖ್ಯೆಯಲ್ಲಿ ನಾವು ಗಮನ ಹರಿಸಿದಾಗ ಕನ್ನಡ ಮಾತನಾಡತಕ್ಕಂಥ ಸಂಖ್ಯೆ ಅಲ್ಲಿ ಜಾಸ್ತಿ ಇದೆ. ಇವೆರಡು ಪ್ರದೇಶಗಳನ್ನು ಹೊರತುಪಡಿಸಿದರೆ ಮಿಕ್ಕಂತೆ ನಮ್ಮ ಹೋರಾಟಗಾರರು ನಡೆಸಿರ್ತಕ್ಕಂಥ ಛಲ ಮತ್ತು ಅವರ ಒಂದು ಧೈರ್ಯ, ಅವರ ಒಂದು ನಿಷ್ಠೆಯ ಫಲವಾಗಿ ನವೆಂಬರ್ 1ರಿಂದ ಕರ್ನಾಟಕ ರಾಜ್ಯ, ಮೈಸೂರು ರಾಜ್ಯ ಸ್ಥಾಪನೆಯಾಗುತ್ತೆ. ಹಾಗಾಗಿ ಪ್ರತಿ ವರ್ಷ ನವೆಂಬರ್ 1ರಂದು ನಾವು ಕನ್ನಡ ರಾಜ್ಯೋತ್ಸವವನ್ನು ವಿಶೇಷವಾಗಿ ಆಚರಿಸ್ತೀವಿ. ಇಲ್ಲಿ ನೋಡಿ, ಕನ್ನಡ ರಾಜ್ಯೋತ್ಸವಕ್ಕೆ ತನ್ನದೇ ಆದಂಥ ಸೊಬಗು ಇದೆ. ಯಾಕಂತಂದರೆ ಇದು ಬರೀ ಕರ್ನಾಟಕ ಏಕೀಕರಣದ ಫಲ, ಆ ಒಂದು ಸಂತೋಷಕ್ಕೆ ಮಾತ್ರವಲ್ಲದೆ ಇಡೀ ಒಂದು ಕ್ರಿಸ್ತಪೂರ್ವ 2000 ವರ್ಷಗಳ ಹಿಂದಿನಿಂದಲೂ ಬೆಳೆಸಿ ಬಂದಿರತಕ್ಕಂಥ ಕನ್ನಡದ ಒಂದು ಸಾಹಿತ್ಯವಾಗಲಿ, ಕನ್ನಡ ಒಂದು ಸಂಸ್ಕೃತಿಯಾಗಲಿ ಇಲ್ಲಿವರೆಗೂ ಉಳಿಸಿ ಬೆಳೆಸಿರ್ತಕ್ಕಂಥ ಆ ಒಂದು ಸಂಸ್ಕೃತಿಯನ್ನು ಇನ್ನೂ ಕೂಡ ಮುಂದುವರಿಸ್ಕೊಂಡು ಹೋಗಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಗಾಗ ನೆನಪಿಸಿಕೊಳ್ಳುವುದರ ಮೂಲಕ ನಮ್ಮ ಇತಿಹಾಸದ ವೈಭವವನ್ನು, ನಮ್ಮ ನುಡಿ ವೈಭವವನ್ನು, ನಮ್ಮ ಸಾಂಸ್ಕೃತಿಕ ಹಿನ್ನೆಲೆಯನ್ನು ನೆನಪಿಸಿಕೊಳ್ಳುವುದರ ಮೂಲಕ ನಾವು ಕರ್ನಾಟಕ ರಾಜ್ಯೋತ್ಸವವನ್ನು ವಿಶೇಷವಾಗಿ ಆಚರಿಸ್ತಾ ಬಂದಿದ್ದೀವಿ. ಹಾಗಾಗಿ ಎಲ್ಲ ರಾಜ್ಯಗಳಿಗೆ ಹೋಲಿಕೆ ಮಾಡಿದರೆ ಕರ್ನಾಟಕ ರಾಜ್ಯೋತ್ಸವದ ಈ ದಿನದ ಒಂದು ವಿಶೇಷತೆ ನಮ್ಮ ಕನ್ನಡಿಗರಿಗೆ ಒಂದು ಬಹಳ ಹೆಮ್ಮೆಯಾಗಿರ್ತಕ್ಕಂಥ ವಿಷಯ, ಬಹಳ ಗೌರವ ಕಾಣ್ತಕ್ಕಂಥ ವಿಷಯವೂ ಕೂಡ ಇದಾಗಿದೆ. ಆಮೇಲೆ ನೋಡಿ, ನಮ್ಮ ಸಾಹಿತ್ಯದ ವಿಷಯಕ್ಕೆ ಬಂದರೆ ಈ ಕನ್ನಡದ ಪ್ರೀತಿಯನ್ನು ಮೆರಿತಕ್ಕಂಥ ಸಾಕಷ್ಟು ವಿಷಯಗಳು ನಮಗೆ ಕಂಡುಬರುತ್ತೆ. ಪಂಪನಿಂದ ಹಿಡಿದು ಈಗಿನ ಆಧುನಿಕ ಕಾಲದ ಕವಿ Da Ra Bendre ಮತ್ತು ಸಿದ್ದಯ್ಯ ಪುರಾಣಿಕ ಜೊತೆ ಕುವೆಂಪುರವರ ಒಂದು ಸಾಹಿತ್ಯದ ಚರಿತ್ರೆಯಲ್ಲೂ ಕೂಡ ಕನ್ನಡ ಮನ ಮನಗಳಲ್ಲೂ ಕೂಡ ನಮಗೆ ಹಾಸು ಹೊಕ್ಕಾಗಿದೆ. ನೋಡಿ, ಪಂಪ ಒಂದು ಕಡೆ ಹೇಳ್ತಾನೆ, ತೆಂಕಣ ಗಾಳಿ ಸೋಂಕಿದೊಡಂ ಒಳ್ನುಡಿ ಗೇಲ್ದೊಡಂ ಬಿರಿದ ಮಲ್ಲಿಗೆ ಗೆಂಡೊಡಂ ನೆನೆವುದನ್ನ ಮನ ಬನವಾಸಿ ದೇಶಮಮ್ಮ ಅಂತ ಕರೀತಾನೆ. ಅಂದರೆ ಇಲ್ಲಿ ತೆಂಕಣದ ಗಾಳಿ ಅಂತಂದರೆ ಕರ್ನಾಟಕದ ಒಂದು ಸುಂದರವಾಗಿರ್ತಕ್ಕಂಥ ತಂಪು ಮೈಮನಗಳು ಸೋಕಿದಾಗ ನನ್ನ ಮನಸ್ಸು ಯಾವಾಗಲೂ ಕೂಡ ಇಲ್ಲಿ ನೆಲೆಸುತ್ತೆ ಅಂತ ಸುಂದರವಾಗಿರ್ತಕ್ಕಂಥ ನಾಡು. ನೋಡಿ, ಪ್ರಾಕೃತಿಕವಾಗಿಯೂ ಕೂಡ ಕರ್ನಾಟಕಕ್ಕೆ ತನ್ನದೇ ಆಗಿರ್ತಕ್ಕಂಥ ವಿಶೇಷ ಇದೆ. ಸಹ್ಯಾದ್ರಿ ಪರ್ವತಗಳ ಸಾಲು ಇದೆ, ಜೋಗ ಜಲಪಾತದಂತಹ ವಿಶ್ವವಿಖ್ಯಾತವಾದಂಥ ಜಲಪಾತ ನಮ್ಮ ಕರ್ನಾಟಕದಲ್ಲಿದೆ. ಮತ್ತು ಐತಿಹಾಸಿಕವಾಗಿ ಸಾಕಷ್ಟು ಸ್ಥಳಗಳು ಇವತ್ತಿಗೂ ಕೂಡ ಕನ್ನಡ ನಾಡನ್ನು ಹೆಮ್ಮೆಯಿಂದ ಗೌರವದಿಂದ ನೋಡುವಂತಹ ಕಾಣುತ್ತದೆ. ಹೊಯ್ಸಳ ಸಾಮ್ರಾಜ್ಯ ಇದೆ, ಮೊಟ್ಟ ಮೊದಲಿನ ಕದಂಬ ಸಾಮ್ರಾಜ್ಯ ಇದೆ, ಅವರು ಬೆಳೆಸಿ ಕಟ್ಟಿರ್ತಕ್ಕಂಥ ನಾಡು ಇದೆ, ಹೆಮ್ಮೆಯ ವಿಜಯನಗರ ಸಾಮ್ರಾಜ್ಯ ಇದೆ, ಹಂಪಿಯ ಒಂದು ಶಿಲ್ಪಕಲೆ ಇದೆ, ಬೇಲೂರು ಹಳೆಬೀಡಿನ ಶಿಲಾಬಾಲಿಕೆಯ ವೈಭವ ಇದೆ. ಇವೆಲ್ಲ ನೋಡ್ತಾ ಹೋದರೆ ಕನ್ನಡ ನಾಡು, ಕನ್ನಡ ನುಡಿಯಲ್ಲಿ, ಕನ್ನಡ ಸಂಸ್ಕೃತಿಯಲ್ಲಿ ನೆಲೆಸಿರ್ತಕ್ಕಂಥ ನಾವೆಲ್ಲರೂ ಧನ್ಯರು. ಯಾಕಂದರೆ ಅಷ್ಟೊಂದು ಶ್ರೀಮಂತವಾಗಿರ್ತಕ್ಕಂಥ ಒಂದು ಶಿಲ್ಪಕಲೆ ನಮ್ಮಲ್ಲಿದೆ, ಅಷ್ಟೊಂದು ಶ್ರೀಮಂತವಾಗಿರ್ತಕ್ಕಂಥ ಒಂದು ಪ್ರಾಕೃತಿಕ ಸಂಪತ್ತು ನಮ್ಮಲ್ಲಿದೆ. ವಿಶೇಷವಾಗಿ ಹೇಳಬೇಕು ಅಂತಂದರೆ ಆ ಪಶ್ಚಿಮ ಘಟ್ಟದ ಸಹ್ಯಾದ್ರಿ ಪರ್ವತ ಶ್ರೇಣಿಗಳಾಗಲಿ ಅಥವಾ ಅಲ್ಲಿನ ಕಾಡುಗಳಾಗಲಿ, ಅಲ್ಲಿನ ವನ್ಯಜೀವಿ ಒಂದು ಸಂಸ್ಕೃತಿ ಆಗಲಿ ನೆನೆಸ್ಕೊಂಡಾಗ ಕರ್ನಾಟಕಕ್ಕೆ ದೇವರು ಎಲ್ಲ ಥರವಾಗಿರ್ತಕ್ಕಂಥ ಕೃಪೆಯನ್ನು ಒಂದು ಸಾಂಸ್ಕೃತಿಕವಾಗಿ ಅಥವಾ ಪ್ರಾಕೃತಿಕ ವೈಭವವನ್ನು ಕಲ್ಪಿಸಿಕೊಟ್ಟಿದ್ದಾನೆ. ಈ ನಿಟ್ಟಿನಿಂದ ನೋಡಿದಾಗಲೂ ಕೂಡ ಕನ್ನಡ ನಾಡು ಒಂದು ಸುಂದರವಾಗಿರ್ತಕ್ಕಂಥ ಪ್ರಕೃತಿಯನ್ನು ಹೊಂದಿರತಕ್ಕಂಥ ನಾಡು, ಶ್ರೀಗಂಧದ ನಾಡು. ಅದಕ್ಕೆ ಕವಿ ಕುವೆಂಪು ಒಂದು ಕಡೆ ಹೇಳ್ತಾರೆ, ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ, ನೀ ನೇರುವ ಮಲೆ ಅದೇ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರು ಕಾವೇರಿ ಅಂತ ಹೇಳ್ತಾರೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಹೀಗೆ ಒಂದು ಪ್ರಾಕೃತಿಕ ದತ್ತವಾಗಿಯೂ ಕೂಡ ನಮಗೆಲ್ಲ ನಮ್ಮ ನಮ್ಮ ಮೈಮನಗಳಲ್ಲಿ ಯಾವಾಗಲೂ ಹಾಸುವಕ್ಕಾಗಿರ್ತಕ್ಕಂಥ ಒಂದು ವೈಭವವನ್ನು ನಾವು ಕಾಣ್ಬೋದು. ಹಾಗಾಗಿ ಈ ಕನ್ನಡ ನಾಡಿಗೆ ವಿಶೇಷವಾಗಿ ತನ್ನದೇ ಆಗಿರ್ತಕ್ಕಂಥ ಮಹತ್ವ ಹೊಂದಿದೆ. ಹಾಗಿದ್ರೆ ಬೇರೆ ರಾಜ್ಯಕ್ಕಿಲ್ವಾ, ಯಾಕೆ ಕನ್ನಡಿಗರು ಇಷ್ಟೊಂದು ನೆನೆಸ್ಕೊಳ್ತಾರೆ ಅಂತಂದರೆ, ವಿಶೇಷವಾಗಿ ಕರ್ನಾಟಕಕ್ಕೆ ತನ್ನದೇ ಆದಂತಹ ಪ್ರಾಕೃತಿಕ ಸೊಬಗನ್ನು ಹೊಂದಿರತಕ್ಕಂಥ ನಾಡು. ಬೇರೆ ರಾಜ್ಯಕ್ಕೆ ಇದ್ದರೂ ಕೂಡ ಇಲ್ಲಿನ ಒಂದು ಪ್ರಾಕೃತಿಕ ಪರಿಸರ, ಇಲ್ಲಿನ ಒಂದು ಸಂಸ್ಕೃತಿ, ಈ ವಿಶೇಷವಾಗಿ ಇಲ್ಲಿನ ಒಂದು ಜನರ ಮನೋಭಾವ ಇದೆಯಲ್ಲ, ಬೇರೆ ಯಾವುದೇ ರಾಜ್ಯದವರು ಬಂದು ನೆಲೆಸಿದ್ರು ಕೂಡ ಅವರಿಗೆ ಒಂದು ತುಂಬ ಕಂಫರ್ಟಬಲ್ ಫೀಲ್, ತುಂಬ ಒಂದು ಆತ್ಮೀಯತೆಯನ್ನು ತಂದುಕೊಡ್ತಕ್ಕಂಥ ಭಾವ ನಮ್ಮ ಕರ್ನಾಟಕದ್ದಾಗಿದೆ. ಬಹುಶಃ ನೀವೆಲ್ಲ ನೋಡಿರ್ಬೋದು, ಬೆಂಗಳೂರಲ್ಲಿ ಯಾವುದೇ ಭಾಗದ, ಭಾರತ ದೇಶದ ಯಾವುದೇ ಭಾಗದ ಜನ ಬಂದರೂ ಕೂಡ ಇಲ್ಲಿ ನೆಮ್ಮದಿಯಿಂದ ಇಲ್ಲಿನ ಸಂಸ್ಕೃತಿಯನ್ನು ನೆನಪು ಮಾಡಿಕೊಂಡು ಬದುಕ್ತಕ್ಕಂಥವರ ಮಾತುಗಳನ್ನು ನಾವು ಎಷ್ಟೋ ಜನರಲ್ಲಿ ಕೇಳಿದ್ದೀವಿ. ಉತ್ತರ ಭಾರತದಿಂದ ಬಂದಿರತಕ್ಕಂಥವ್ರು ಕೂಡ ನಮ್ಮ ಕರ್ನಾಟಕವನ್ನೇ ನೆನೀತಾರೆ, ಇಲ್ಲಿನ ಸಂಸ್ಕೃತಿಯನ್ನು ನೆನೀತಾರೆ, ಇಲ್ಲಿನ ಜನರ ಉದಾರ ಮನೋಭಾವವನ್ನು ಬೆಳೀತಾರೆ. ಅದಕ್ಕೆ ನೋಡಿ, ನಮ್ಮ ಇತಿಹಾಸ ಶಾಸನಗಳಲ್ಲಿ ನೋಡಿದರೂ ಕೂಡ ಕನ್ನಡಿಗರ ಈ ಮನೋಭಾವ ಇದೆಯಲ್ಲ, ಎಲ್ಲ ಕೂಡ ಶಾಸನಗಳಲ್ಲಿ ಕಂಡುಬರುತ್ತೆ. ಲಕ್ಷ್ಮೀಧರ ಅಮಾತ್ಯನ ಶಾಸನವನ್ನು ತೆಗೆದುಕೊಳ್ಳಿ, ಎಂಥ ಮನೋಭಾವವನ್ನು ಅವಳು ತನ್ನಲ್ಲಿ ಹುಟ್ಟಿರ್ತಕ್ಕಂಥ ಮಗುಗೆ ಕಿವಿಯಲ್ಲಿ ಹೇಳ್ತಾಳೆ ಅಂತಂದರೆ, ಹುಟ್ಟಿರ್ತಕ್ಕಂಥ ಮಗುವಿನ ಕಿವಿಯಲ್ಲೂ ಕೂಡ ಒಂದು ಸಂಸ್ಕೃತಿಯನ್ನು ಬಿಡ್ತಾಳೆ. ಏನು ಬಿಡ್ತಾಳೆ ಅಂದರೆ, ಅವಳು ಹೇಳ್ತಾಳೆ, ದೇವಾಗರಂ ಮಾಡಿಸು, ನೋಡಿ, ಕೆರೆಯಂ ಕಟ್ಟಿಸು, ಬಾವಿಯನ್ನು ಸವಿಸು, ಬಂಧನದಲ್ಲಿ ಸಿಲುಕಿದ ಕೈದಿಗಳನ್ನು ಬಿಡಿಸು ಅಂತಂದು ಈ ಥರವಾಗಿ. ಅಂದರೆ ಒಬ್ಬ ರಾಜನಾಗಿ ಮಾಡಬೇಕು ಅಂತಂದರೆ ಕೆರೆಯನ್ನು ಕಟ್ಟಿಸು, ನಿನ್ನ ಬಾವಿಯನ್ನು ತೋಡಿಸು, ರೈತರಿಗೆ ಅನುಕೂಲ ಮಾಡು, ಬಂಧನದಲ್ಲಿ ಸಿರ್ತಿರ್ತಕ್ಕಂಥ ಜನರನ್ನು ಬಿಡಿಸು ಅಂತಕ್ಕಂಥದ್ದು ಹುಟ್ಟಿದ ಮಗುವಿಗೆ ತಾಯಿ ಹೇಳ್ತಕ್ಕಂಥ ಒಂದು ಈ ನುಡಿಗಳನ್ನೇ ಲಕ್ಷ್ಮೀಧರ ಅಮಾತ್ಯನ ಶಾಸನದಲ್ಲಿ ಕಾಣ್ಬೋದು. ಅಂತಹ ಮನೋಭಾವವನ್ನು ಹೊಂದಿರತಕ್ಕಂಥ ಜನ ಕನ್ನಡಿಗರು. ಕನ್ನಡಿಗರಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಗುಣ ಇದೆ. ಏನು ಗುಣ ಇದೆ ಅಂತಂದರೆ, ಎಲ್ಲರನ್ನೂ ಕೂಡ ಪ್ರೀತಿಯಿಂದ ಮಾಡ್ತಕ್ಕಂಥ ಗುಣ ಇದೆ, ಎಲ್ಲರನ್ನೂ ಕೂಡ ಆತ್ಮೀಯತೆಯಿಂದ ಮಾತಾಡ್ಸ್ತಕ್ಕಂಥ ಗುಣ ಇದೆ. ತಾವು ಸ್ನೇಹಕ್ಕೆ ಬದ್ಧರು, ಸಮರಕ್ಕೆ ಸಿದ್ಧರು ಅಂತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಸ್ಲೋಗನನ್ನು ಅವ್ರು ಬಿಟ್ಟು ಹೋಗ್ತಾರೆ. ಅಂದರೆ ಯಾರು ಪ್ರೀತಿಯಿಂದ ಕಾಣ್ತಾರೋ ಅವರನ್ನು ಅದಕ್ಕಿಂತ ಹೆಚ್ಚಾಗಿ ಪ್ರೀತಿಯನ್ನು ತೋರಿಸ್ತಾರೋ, ಯಾರು ಬೆನ್ನಿಗೆ ಚೂರಿ ಹಾಕ್ತಾ ಬರ್ತಾರೋ ಅವರಿಗೆ ತಕ್ಕ ಪಾಠವನ್ನು ಕಲಿಸ್ತಕ್ಕಂಥ ಜನ ನಮ್ಮವರಾಗಿದ್ದಾರೆ. ಅದಕ್ಕೆ UN song ಒಂದು ಕಡೆ ಹೇಳ್ತಾನೆ, ಕನ್ನಡಿಗರ ಒಂದು ಸಾಮ್ರಾಜ್ಯಕ್ಕೆ ಭೇಟಿ ಕೊಟ್ಟಿರ್ತಕ್ಕಂಥ UN song ಒಂದು ಕಡೆ ಹೇಳ್ತಾನೆ, ಚಾಲುಕ್ಯರ ಪುಲಕೇಶಿಯ ಸಂದರ್ಭದಲ್ಲಿ ಕನ್ನಡಿಗರು ಎಂಥ ಮನೋಭಾವ ಅಂತಂದರೆ ಕನ್ನಡಿಗರು ಸ್ನೇಹಕ್ಕೂ ಸಿದ್ಧ, ಸಮರಕ್ಕೂ ಬದ್ಧ. ಅಂದರೆ ವಿಶೇಷವಾದಂಥ ಗುಣ ಕನ್ನಡಿಗರಲ್ಲಿತ್ತು. ಅಂದರೆ ಉತ್ತರ ಭಾರತದ ಎಲ್ಲ ಸಾಮ್ರಾಜ್ಯಗಳನ್ನು ಸುತ್ತಿ ಬಂದಿರತಕ್ಕಂಥ UN ಸಾಂಗನಿಗೆ ಈ ಕನ್ನಡಿಗರ ಈ ಒಂದು ನೆಲ ಇದೆಯಲ್ಲ ವಿಶೇಷವಾಗಿ ಕಾಣ್ತಾನೆ. ಈ ಕನ್ನಡಿಗರ ಈ ನೆಲವನ್ನು ಆತ ತನ್ನ ಕೃತಿಯಲ್ಲೂ ಕೂಡ ಅದನ್ನು ದಾಖಲು ಮಾಡ್ತಾನೆ. ಏನು ದಾಖಲು ಮಾಡ್ತಾನೆ, ಕನ್ನಡಿಗರು ಶೂರರು, ಕನ್ನಡಿಗರು ವೀರರು, ಅದಕ್ಕಿಂತ ಹೆಚ್ಚಾಗಿ ಪ್ರೀತಿಯ ಮನೋಭಾವವನ್ನು ತೋರಿರ್ತಕ್ಕಂಥವ್ರು. ಅಂದರೆ ಒಂದು ಕಡೆ ಅವನು ಬರೀತಾ ಹೋಗ್ತಾನೆ UN song, ಕನ್ನಡಿಗರು ಎಂಥವ್ರು ಅಂತಂದರೆ ಯಾವುದಾದ್ರೂ ಯುದ್ಧ ಬಂದರೆ ನೇರವಾಗಿ ಎದುರಿಸ್ತಕ್ಕಂಥವ್ರು, ಅಂದರೆ ಹಿಂದಿನಿಂದ ಮೋಸದ ಯುದ್ಧವನ್ನು ತಿಳಿದಿರ್ತಕ್ಕಂಥ ಜನ ಇವರು ಆಗಿರಲ್ಲ ಅಂತಂದು ಕನ್ನಡಿಗರನ್ನು ಹೊಗಳ್ತಾನೆ. ಇಷ್ಟು ಸಾಕಲ್ವೇ ನಮಗೆ? ನಾವು ನಮ್ಮ ಕರ್ನಾಟಕವನ್ನು, ನಮ್ಮ ಸಂಸ್ಕೃತಿಯನ್ನು, ನಮ್ಮ ನುಡಿಯನ್ನು ಹೊಗಳಿಕೆ ಇದಕ್ಕಿಂತ ಹೆಚ್ಚು ಬೇಡ ಅನಿಸುತ್ತೆ. ಯಾಕಂದರೆ ಅಷ್ಟು ಆಗಿನ ಶತಮಾನದಲ್ಲೇ UN song ಇಂಥ ಎಲ್ಲ ವಿಷಯಗಳನ್ನು ತನ್ನ ಕೃತಿಯಲ್ಲಿ ದಾಖಲಿಸ್ತಾನೆ, ಇವೆಲ್ಲ ಬರೀತಾ ಹೋಗ್ತಾನೆ. ನಾವು ಆಮೇಲೆ ನಮ್ಮ ಕರ್ನಾಟಕದ ಸಂಸ್ಕೃತಿಗೆ ಬಂದಾಗ ನಾವು ವಿಶೇಷವಾಗಿರ್ತಕ್ಕಂಥ ಸಂಸ್ಕೃತಿನ ನೋಡ್ಬೋದು. ಇಲ್ಲಿ ಜನಪದ ಸಂಸ್ಕೃತಿ ಇದೆ, ಇಲ್ಲಿ ಕೋಲಾಟ ಇದೆ, ಮತ್ತು ಕವಿಗಳ ಒಂದು ಬೀಡು ಅಂತಲೇ ಕರಿತೀವಿ. ನಮ್ಮ ಕರ್ನಾಟಕದಲ್ಲಿ ಸಾಹಿತ್ಯ ಎಷ್ಟು ಶ್ರೀಮಂತವಾಗಿದೆ ಅಂತಂದರೆ ಇದನ್ನು ಕವಿಗಳ ಕಲರವದಿಂದ ಕೂಗಿದ ಒಂದು ವನ ಅಂತಲೇ ಕೂಡ ಕರಿತೀವಿ. ಅಷ್ಟರ ಮಟ್ಟಿಗೆ ನಮ್ಮ ಕನ್ನಡ ಸಂಸ್ಕೃತಿ ಶ್ರೀಮಂತವಾಗಿದೆ. 8 ಜ್ಞಾನಪೀಠಗಳ ಪ್ರಶಸ್ತಿಯನ್ನು ಪಡೆದಿರತಕ್ಕಂಥ ಒಂದು ಮೇರು ಸಾಹಿತ್ಯದ ಶ್ರೀಮಂತಿಕೆಯ ಸಾಹಿತ್ಯವನ್ನು ಹೊಂದಿರತಕ್ಕಂಥ ನಮ್ಮ ನಾಡು ಕರ್ನಾಟಕ ನಾಡಾಗಿದೆ, ಕರ್ನಾಟಕ ಸಾಹಿತ್ಯವಾಗಿದೆ. ನೋಡಿ, ಬಹುಶಃ ಹಿಂದಿ ಭಾಷೆಯನ್ನು ಬಿಟ್ಟರೆ ಕನ್ನಡಕ್ಕೆ 8 ಜ್ಞಾನಪೀಠವನ್ನು ಪ್ರಶಸ್ತಿ, ಸ್ಥಳೀಯ ಭಾಷೆಗೆ 8 ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದ್ದು ನಮ್ಮ ಕರ್ನಾಟಕಕ್ಕೆ ಹೊರತು ಇನ್ನು ಬೇರೆ ಯಾವುದೇ ಒಂದು ಸಾಮ್ರಾಜ್ಯಕ್ಕೆ, ಯಾವುದೇ ಒಂದು ರಾಜ್ಯಕ್ಕೆ ಇದು ಸಿಕ್ಕಿಲ್ಲ ಅಂತಲೇ ನಾವು ಭಾವಿಸ್ತಾ ಹೋಗ್ತೀವಿ. ನೋಡಿ, ಅದಕ್ಕೋಸ್ಕರ ಉದಯವಾಗಲಿ ಹುಯಿಲಗೋಳ ನಾರಾಯಣರವರು ಒಂದು ಸುಂದರವಾಗಿರ್ತಕ್ಕಂಥ ಕರ್ನಾಟಕ ಏಕೀಕರಣ ಸಂದರ್ಭದಲ್ಲಿ ಕರೆ ಕೊಡ್ತಾರೆ, ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು ಅಂತ ಹೇಳ್ತಾ, ಅಂದರೆ ನಮ್ಮ ಚಲುವ ಕನ್ನಡ ನಾಡು ಉದಯವಾಗಬೇಕು ಅಂತಕ್ಕಂಥ ಹಂಬಲ ಅವರ ಒಂದು ಸಾಲಿನಲ್ಲಿ ಕಾಣಬಹುದು. ನೋಡಿ, ಎಷ್ಟೋ ಹರಿದು ಹಂಚಿ ಹೋಗಿರ್ತಕ್ಕಂಥ ಕನ್ನಡ ಪ್ರದೇಶಗಳನ್ನು ಒಟ್ಟುಗೂಡಿಸಿರ್ತಕ್ಕಂಥ ಕೀರ್ತಿ ನಮ್ಮ ಕವಿಗಳಿಗೂ ಕೂಡ ಸಲ್ತಾ ಹೋಗುತ್ತೆ. ಹಾಗಾಗಿ ನಾವು ಕನ್ನಡ ರಾಜ್ಯೋತ್ಸವದಿಂದ ಕನ್ನಡದ ಆಚರಣೆಯನ್ನು ಸಾಮಾನ್ಯವಾಗಿ ಈ ಕೆಂಪು ಮತ್ತು ಹಳದಿ ಬಾವುಟದ ಹಾರಿಸೋದ್ರ ಮೂಲಕ, ಅಂದರೆ ನಮ್ಮ ಭಾರತದ ಬಾವುಟ ಇದೆಯಲ್ಲ, ಧ್ವಜಾರೋಹಣ ಮೇಲ್ಭಾಗದಲ್ಲಿದ್ದರೆ, ನಮ್ಮ ಕರ್ನಾಟಕದ ಒಂದು ಧ್ವಜಾರೋಹಣ ಅದಕ್ಕಿಂತ ಸ್ವಲ್ಪ ಕೆಳಮಟ್ಟದಲ್ಲಿ ನಾವು ಇದನ್ನು ಹಾರಿಸಿ ಭಾರತಾಂಬೆಯ ಮಕ್ಕಳು, ಭಾರತಾಂಬೆಯ ಮಗು ಈ ಕರ್ನಾಟಕ ಅನ್ನೋದನ್ನು ಇಡೀ ದೇಶಕ್ಕೆ ಸಾರ್ತಕ್ಕಂಥ ಒಂದು ಪ್ರಯತ್ನವೂ ಕೂಡ ನಮ್ಮ ಒಂದು ಧ್ವಜಾರೋಹಣದ ಮೂಲಕ ನಾವು ಆಚರಿಸ್ತಾ ಹೋಗ್ತೀವಿ. ಜೊತೆಗೆ ಕುವೆಂಪು ಬರೆದಿರ್ತಕ್ಕಂಥ ನಾಡಗೀತೆಯನ್ನು ನಾವು ಆ ಸಂದರ್ಭದಲ್ಲಿ ಹೇಳ್ತೀವಿ. ಯಾವುದು ಅಂತಂದರೆ, ಜೈ ಭಾರತ ಜನನೀಯ ತನುಜಾತೆ, ಜಯೇ ಕರ್ನಾಟಕ ಮಾತೆ. ಈ ಕರ್ನಾಟಕದ ವೈಭವವನ್ನು ವಿವರಣೆ ಮಾಡ್ತಕ್ಕಂಥ ಈ ಗೀತೆಯು ತುಂಬ ಉತ್ಕೃಷ್ಟವಾಗಿರ್ತಕ್ಕಂಥ ಗೀತೆ. ಕುವೆಂಪುರವರ ಒಂದು ಲೇಖನಿಯಿಂದ ಮೂಡಿ ಬಂದಿರತಕ್ಕಂಥ, ಬರೀ ಕುವೆಂಪುರವರ ಲೇಖನಿ ಅಂತಂದಲ್ಲ, ಅವ್ರ ಲೇಖನಿಯಿಂದ ಸಾಕಷ್ಟು ಕನ್ನಡದ ಒಂದು ನಾಡಗೀತೆಗಳು ಮೂಡಿಬಂದಿವೆ. ಕನ್ನಡದ ಒಂದು ಭಕ್ತಿಯನ್ನು ತಮ್ಮ ಲೇಖನದಲ್ಲಿ ಮೂಡಿಸ್ತಾ ಹೋಗ್ತಾರೆ. ಹಾಗಾಗಿ ಪ್ರತಿ ವರ್ಷವೂ ಕೂಡ ನಾವು ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸ್ತೀವಿ. ಮತ್ತು ಕರ್ನಾಟಕ ಕನ್ನಡ ರಾಜ್ಯೋತ್ಸವದ ವಿಶೇಷ ಏನು ಅಂತಂದರೆ, ಸರ್ಕಾರವೂ ಕೂಡ ವಿಶೇಷ ಆಸಕ್ತಿಯನ್ನು ವಹಿಸಿ ಆ ಪ್ರತಿ ವರ್ಷವೂ ಕೂಡ ಕರ್ನಾಟಕದಲ್ಲಿ ಯಾರು ವಿಶೇಷವಾದಂತಹ ಸೇವೆಯನ್ನು ಸಲ್ಲಿಸಿರ್ತಾರೋ, ವಿಶೇಷವಾದಂಥ ಪ್ರತಿಭೆಯನ್ನು ಒಳಗೊಂಡಿರ್ತಾರೋ, ಸಾಹಿತ್ಯಿಕವಾಗಲಿ ಆಗಲಿ, ಸಾಂಸ್ಕೃತಿಕವಾಗಲಿ, ಜನಪದೀಯವಾಗಿ ಆಗಲಿ, ಅಥವಾ ಬೇರೆ ಯಾವುದೇ ಕ್ಷೇತ್ರದಲ್ಲಿ ವಿಶೇಷ ಸಾಧನೆಗೈದ ಆ ಪ್ರತಿಭಾವಂತರನ್ನು ಗುರುತಿಸಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಪದ್ಧತಿಯು ಕೂಡ ನಮ್ಮಲ್ಲಿದೆ. ಹೀಗಾಗಿ ಕನ್ನಡಕ್ಕೆ ತನ್ನದೇ ಆಗಿರ್ತಕ್ಕಂಥ ಮಹತ್ವ ಇದೆ. ಈ ಪ್ರತಿಭಾವಂತರನ್ನು ಪರಿಚಯ ಮಾಡ್ತಕ್ಕಂಥದ್ದು, ಜೊತೆಗೆ ಅವರನ್ನು ಪ್ರೋತ್ಸಾಹ ಮಾಡ್ತಕ್ಕಂಥ ಈ ಕೆಲಸ ಇದೆಯಲ್ಲ, ಇದು ಕರ್ನಾಟಕ ಸರ್ಕಾರವೂ ಕೂಡ ನೋಡ್ಕೊಳ್ತಾ ಹೋಗುತ್ತೆ. ಹಾಗಾಗಿ ಈ ಕರ್ನಾಟಕ ಸರ್ಕಾರ ಜೊತೆಗೆ ಬರೀ ಕರ್ನಾಟಕ ಸರ್ಕಾರ ಅಂತಂದಲ್ಲ, ಪ್ರತಿಯೊಬ್ಬ ಕನ್ನಡಿಗರಲ್ಲಿಯೂ ಕೂಡ ಈ ಕನ್ನಡ ರಾಜ್ಯೋತ್ಸವ ಅಂತಕ್ಕಂಥದ್ದು ವಿಶೇಷವಾದಂತಹ ನುಡಿ ಹಬ್ಬ ಆಗಿದೆ, ನಡೆ ಹಬ್ಬ ಆಗಿದೆ, ಸಾಂಸ್ಕೃತಿಕ ಹಬ್ಬವಾಗಿದೆ. ಹಾಗಾಗಿ ಎಲ್ಲರೂ ಕೂಡ ಈ ಕನ್ನಡ ರಾಜ್ಯೋತ್ಸವವನ್ನು ವಿಶೇಷವಾಗಿ ಆಚರಿಸ್ತಾರೆ. ನೀವು ನೋಡಿರ್ಬೋದು, ಬೇರೆ ಯಾವುದೇ ಒಂದು ಪ್ರದೇಶಕ್ಕೋಗಿ, ಕರ್ನಾಟಕದ ಯಾವುದೇ ಒಂದು ಪ್ರದೇಶಕ್ಕೆ ಹೋದರೂ ಕೂಡ ಅಲ್ಲಿ ಕನ್ನಡದ ಬಾವುಟಗಳು ಹಾರಾಡ್ತಾ ಇರ್ತವೆ. ಪ್ರತಿಯೊಂದು ವಾಹನಗಳಲ್ಲಿಯೂ ಕೂಡ ಕನ್ನಡದ ಬಾವುಟಗಳು ಮೆರೆದಾಡ್ತಾ ಇರುತ್ತೆ. ಹಾಗಾಗಿ ಈ ಕನ್ನಡ ನಾಡು, ಈ ಕನ್ನಡದ ನುಡಿ ವೈಭವ ವಿಶೇಷವಾಗಿರ್ತಕ್ಕಂಥದ್ದಾಗಿದೆ. ಮತ್ತು ಇಷ್ಟ ಆದರೆ ಸಾಕಾ? ಹಾಗಿದ್ದರೆ ಕನ್ನಡ ನಾಡಿಗೆ ಭಾಷಾ ತೊಡಕು ಇಲ್ವಾ? ಹೌದು, ಇದೆ. ಅದನ್ನು ನಾವು ಎಚ್ಚರಿಕೆಯ ಸಲುವಾಗಿಯೂ ಕೂಡ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತೀವಿ. ಇವತ್ತು ನೋಡ್ಬೋದು, ಬೇರೆ ದೇಶಗಳ, ಬೇರೆ ನಾಡಿನ ಪರಭಾಷೆಗಳ ಅಬ್ಬರವೂ ಕೂಡ ಪ್ರಾರಂಭವಾಗಿದೆ. ಅದಕ್ಕೆ ಕುವೆಂಪುನವರು ಒಂದು ಕಡೆ ಹೇಳ್ತಾರೆ, ದೇವನುಡಿಯೊಂದು ರಾಜನುಡಿಯೊಂದು ನೆರೆನುಡಿಯೊಂದು ನುಗ್ಗಿ ಕನ್ನಡಮ್ಮನ ಮುದಿಮೂಳೆ ಮುರಿಯುತ್ತಿದೆ ಅಂತ ಹೇಳ್ತಾರೆ. ಅಂದರೆ ಅಕ್ಕಪಕ್ಕದ ಈ ಭಾಷಾ ಒಂದು ಹೋರಾಟ ಇದೆಯಲ್ಲ, ಅಕ್ಕಪಕ್ಕದ ಈ ಭಾಷಾ ವಿಶೇಷವಾಗಿ ಹೇರಿಕೆ ಇದೆಯಲ್ಲ, ಈ ಹೇರಿಕೆಯ ದೃಷ್ಟಿಯಿಂದಲೂ ಕೂಡ ನಾವು ನಮ್ಮ ಶತಶತಮಾನಗಳಿಂದ ಬೆಳೆಸಿಕೊಂಡು ಬಂದಿರತಕ್ಕಂಥ ಈ ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸೋ ಅಗತ್ಯ ಇದೆ. ಪಂಪನಿಂದ ಬೆಳೆದಿರ್ತಕ್ಕಂಥ ಅಥವಾ ಅದಕ್ಕಿಂತ ಹಿಂದಿನಿಂದ ಬೆಳೆದಿರ್ತಕ್ಕಂಥ ಈ ಭಾಷೆಯನ್ನು ಉಳಿಸಿ ಬೆಳೆಸಿ ಮುಂದಿನ ತಲೆಮಾರಿಗೂ ಕೂಡ ಈ ಸಾಂಸ್ಕೃತಿಕ ವೈಭವವನ್ನು ಮುನ್ನಡೆಸ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲ ಕನ್ನಡಿಗರ ಮೇಲಿದೆ. ಹಾಗಾಗಿ ಈ ಕನ್ನಡದ ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ ಬರೀ ನವೆಂಬರ್ 1ಕ್ಕೆ ಮಾತ್ರ ಸೀಮಿತವಾಗಿರಬಾರ್ದು. ಪ್ರತಿ ವರ್ಷವೂ ಕೂಡ ಈ ಕನ್ನಡ ರಾಜ್ಯೋತ್ಸವವನ್ನು ಕನ್ನಡದ ಪ್ರೀತಿಯನ್ನು, ಕನ್ನಡದ ಭಾಷಾ ಗೌರವವನ್ನು, ಕನ್ನಡದ ಸಾಂಸ್ಕೃತಿಕ ಗೌರವವನ್ನು ನೀವೆಲ್ಲವೂ ಕೂಡ ಎಲ್ಲರೂ ಕೂಡ ಉಳಿಸಿ ಬೆಳೆಸ್ಕೋಬೇಕು. ಆ ನಿಟ್ಟಿನಲ್ಲಿ ಎಲ್ಲ ಕನ್ನಡಿಗರು ಪ್ರಯತ್ನ ಮಾಡಬೇಕು ಅಂತ ಹೇಳ್ತಾ, ಇದುವರೆಗೂ ಕನ್ನಡ ರಾಜ್ಯೋತ್ಸವದ ವಿಶೇಷವಾಗಿರ್ತಕ್ಕಂಥ ಈ ಕಾರ್ಯಕ್ರಮವನ್ನು ಕೇಳಿರ್ತಕ್ಕಂಥ ಎಲ್ಲ ಕನ್ನಡಿಗರಿಗೆ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯನ್ನು ಕೊಡ್ತಾ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.